Hello hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಸಿಂಪಲ್ ಆಗಿ ಒಂದು ರೌಂಡ್ ಬೀಡ್ಸ್ ಉಪಯೋಗಿಸಿ ನಾನು ಬೀಡ್ಸ್ ಕುಚ್ಚನ್ನು ಹಾಕ್ತಾ ಇದ್ದೀನಿ. ಈ ಡಿಸೈನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ತುಂಬಾ ಬೇಗ ಕೂಡ ಆಗೋಗುತ್ತೆ ಫ್ರೆಂಡ್ಸ್. ಆಗುವ ವಿಧಾನವನ್ನು ನೋಡೋಣ ಬನ್ನಿ. ಇಲ್ಲಿ ನಾನು ರೌಂಡ್ ಬೀಡ್ಸ್ ತಗೊಂಡಿದ್ದೀನಿ, round rose beads. Rose beads ಅಂದರೆ ಅದು ರೌಂಡ್ ಕಲರ್ ಬೀಡ್ಸ್, ರೌಂಡ್ ಬೀಡ್ಸ್ಗೆ ರೋಸ್ ಪೆಟಲ್ಸ್ ಥರ ಡಿಸೈನ್ ಬಂದಿರುತ್ತೆ, ಅದೇನೇ ರೌಂಡ್ ರೋಸ್ ಬೀಡ್ಸ್ ಅಂತಾರೆ. ಸೊ ಇಲ್ಲಿ ನಾನು ಲಾಕ್ ಮಾಡ್ಕೊಂಡ್ಬಿಟ್ಟು 4 ಚೈನನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ 4 ಚೈನ್ ಹಾಕ್ಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, 4 ಚೈನ್ ಹಾಕಿ ಲಾಕ್ ಮಾಡಿದ ಮೇಲೆ ಇವಾಗ 2 ಬೀಡ್ಸನ್ನು ತಗೊಳ್ಳೋಣ ಕ್ರೋಶಾ ನೀಡಲ್ಸ್ ಒಳಗಡೆ. ನೋಡಿ, ಕ್ರೋಶಾ ನೀಡಲ್ಸ್ಗೆ 2 ಬೀಡ್ಸನ್ನು ತಗೊಂಡಿದ್ದೀನಿ. ಈ ರೀತಿಯಾಗಿ ಕ್ರೋಶಾ ನೀಡಲ್ಸ್ಗೆ 2 ಬೀಡ್ಸ್ ತಗೋಬೇಕು. ನಂತರ ಇದನ್ನು ನಾವು ಥ್ರೆಡ್ಗೆ ಹಾಕ್ಕೊಳ್ಳೋಣ. ಎರಡೆರಡು ಬೀಡ್ಸ್ ಮಾತ್ರ ಹಾಕ್ಕೋಬೇಕು. ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್, ಟೈಟಾಗಿ ಲಾಕ್ ಮಾಡಬಾರ್ದು ಇದನ್ನು. ನೋಡಿ, ಲಾಕ್ ಮಾಡಿದ ಮೇಲೆ ತಿರ್ಗಾ ಕೂಡ ನಾನಿಲ್ಲಿ 4 ಚೈನನ್ನು ಹಾಕ್ಕೊತಾ ಇದ್ದೀನಿ. 4 ಚೈನ್ ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ತಿರ್ಗಾ ಕೂಡ ನಾನಿಲ್ಲಿ 2 ಬೀಡ್ಸನ್ನು ತಗೊತಾ ಇದ್ದೀನಿ. 2 ಬೀಡ್ಸ್ ತಗೊಂಡ್ಬಿಟ್ಟು ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೊಳ್ಳಿ, ತುಂಬ ಟೈಟಾಗಿ ಲಾಕ್ ಮಾಡಬಾರ್ದು. ತುಂಬ ಟೈಟಾಗಿ ಲಾಕ್ ಮಾಡಿದ್ರೆ ಕುಚ್ಚು ಕಟ್ಟೋದಕ್ಕೆ ನಮಗೆ ಕಷ್ಟ ಆಗುತ್ತೆ. ಈ ರೀತಿಯಾಗಿ ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೋಬೇಕು. ತಿರ್ಗಾ ಕೂಡ ನಾನಿಲ್ಲಿ 4 ಚೈನನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, 4 ಚೈನ್ ಹಾಕ್ಬಿಟ್ಟು ಲಾಕ್ ಮಾಡಿಬಿಟ್ಟು ತಿರ್ಗಾ ಬೀಡ್ಸ್ ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಿಧಾನಕ್ಕೆ ಹಾಕ್ಕೊಳ್ಳಿ. ಫಸ್ಟ್ ಫಸ್ಟ್ ಹಾಕೋರಿದ್ರೆ, ಫಸ್ಟ್ ಟೈಮ್ ಹಾಕ್ತಾಯಿದ್ರೆ ಈ ಡಿಸೈನು ನಿಧಾನಕ್ಕೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ನಾವು. ನೋಡಿ, ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡಿದ್ದೀನಿ. 4 ಚೈನು 2 ಬೀಡ್ಸು ಲೂಸಾಗಿ ಲಾಕ್ ಮಾಡ್ಕೋಬೇಕು, ತುಂಬ ಟೈಟಾಗಿ ಲಾಕ್ ಮಾಡಬಾರ್ದು. ಇದೇ ರೀತಿಯಾಗಿ ನಾನು ಸ್ಯಾರಿ ಫುಲ್ ಹಾಕ್ಕೊತ ಹೋಗಿದ್ದೀನಿ. ನಂತರ ಇಲ್ಲಿ 2 ಕಲರ್ ದಾರವನ್ನು ತಗೊಂಡಿದ್ದೀನಿ, ಒಂದು ರಾಮ ಗ್ರೀನ್, ಒಂದು ಪಿಂಕು. 2 ಥ್ರೆಡ್ನು ನಾನಿಲ್ಲಿ ಸುತ್ತಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಕುಚ್ಚು ಕಟ್ತಾ ಇದ್ದೀನಿ. ನಂಗೆ ಬೀಡ್ಸಿನ ಸೆಂಟ್ರಲ್ಲಿ ನಾವೇನು ಲೂಸಾಗಿ ಲಾಕ್ ಮಾಡಿರ್ತೀವಲ್ಲ, ಬೀಡ್ಸ್ ಸೆಂಟ್ರಿಗೆ ಕುಚ್ಚು ಕಟ್ಕೋಬೇಕಾಗುತ್ತೆ. 4 ಚೈನಿಗಲ್ಲ, ಬೀಡ್ಸ್ನ ಸೆಂಟ್ರಿಗೆ. ನೋಡಿ, ನಾರ್ಮಲಾಗಿ ಈ ರೀತಿಯಾಗಿ ಕುಚ್ಚು ಕಟ್ಬಿಟ್ಟು ನೀಟಾಗಿ ಕುಚ್ಚನ್ನು ಕಟ್ ಮಾಡ್ಕೊಳ್ಳಿ.
ನೋಡಿ, ಇವಾಗ ಕುಚ್ಚನ್ನ ಸ್ವಲ್ಪ ಟ್ರಿಮ್ ಮಾಡ್ಕೊತಾ ಇದ್ದೀನಿ ನಾನು ನೀಟಾಗಿ ಫಿನಿಶಿಂಗಾಗಿ. ಇಲ್ಲಿ ತಿರ್ಗಾ ನಾನು ಪಿಂಕ್ ಕಲರ್ ಥ್ರೆಡ್ಡನ್ನು ಹಾಕ್ಕೊತಾ ಇದ್ದೀನಿ. ಪಿಂಕ್ ಕಲರ್ ಥ್ರೆಡ್ಡಲ್ಲೂ ಕೂಡ ಅಷ್ಟೇ ಕುಚ್ಚು ಕಟ್ಟಿದ್ದಾಗಿದೆ ನೋಡಿ. ಇದನ್ನು ಕೂಡ ಅಷ್ಟೇ ನಾನು ನೀಟಾಗಿ ಫಿನಿಶಿಂಗಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೇ ರೀತಿಯಾಗಿ ಒಂದು ಗ್ರೀನ್ ಕಲರ್ ಕುಚ್ಚು, ಒಂದು ಪಿಂಕ್ ಕಲರ್ ಕುಚ್ಚು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಆ್ಯಂಡ್ ಯಾರಿಗಾದರೂ ಈ ಡಿಸೈನ್ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಳ್ಳಿ. ಈ ಡಿಸೈನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ತುಂಬಾ ಬೇಗ ಅಂದರೆ ಬೇಗ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಬೀಡ್ಸ್ ಹಾಕೋದು ಒಂದು 10ರಿಂದ 15 ನಿಮಿಷ ಅಷ್ಟೇ ಟೈಮ್ ತಗೊಳುತ್ತೆ. ಕುಚ್ಚು ಕಟ್ಟೋದಕ್ಕೂ ಕೂಡ ಹಾಫ್ ಆನ್ ಅವರ್ ಮೇಲೆ ತಗೊಳ್ಳಲ್ಲ. ಫುಲ್ 45 ಮಿನಿಟ್ಸ್ ಒಳಗಡೆ ನಿಮಗೆ ಈ ಕುಚ್ಚು ರೆಡಿ ಆಗಿಬಿಡುತ್ತೆ. ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರಿಗಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.